ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಪರೀಕ್ಷೆ ಬರೀತಿರ್ತಕ್ಕಂತಹ ನಿಮಗೆ ನಾಳೆಯ ಅಂದರೆ ಕನ್ನಡ ಪರೀಕ್ಷೆ ಏನು ನಡೀತಾ ಇದೆ, ಸೊ ಆ ಒಂದು ಪರೀಕ್ಷೆಯ ಒಂದು ಕುರಿತು ಒಂದಷ್ಟು ಪಕ್ಷಿ ನೋಟವನ್ನು ಮಾಡೋಣ. ಅಂದರೆ ಎಲ್ಲ ಪಾಠಗಳನ್ನು ಓದಿದಿರಿ, ಹಾಗಾದರೆ ಗ್ರಾಮರಲ್ಲಿ ಯಾವೆಲ್ಲ ಅಂಶಗಳನ್ನು ಅಂದರೆ ಪಾಸಿಗೆ ನೀವೆಲ್ಲ ಏನೆಲ್ಲ ಪ್ರಯತ್ನ ಮಾಡಬೇಕು, ಸೊ ಸಕ್ಸಸ್ನ ಒಂದು ಮಂತ್ರವನ್ನು ಹೇಗೆ ಜಪಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಸಾಕಷ್ಟು ಅಭ್ಯಾಸ ಈಗ ಆಲ್ರೆಡಿ ಮಾಡಿದಿರಿ, ಆದರೂ ಕೂಡ ನೀವು ಮೂರು ಪರೀಕ್ಷೆ ಇರುತ್ತೆ ನಿಮಗೆ. ಆದರೆ ಒಮ್ ಒಂದೇ ಒಂದು ಅಟೆಂಪ್ಟಲ್ಲಿ ಪಾಸ್ ಆಗಬೇಕಂದ್ರೆ ಈ ಒಂಥರದ ಒಂದು ತರಗತಿಗಳು ನಿಮಗೆ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಈ ಪತ್ರಲೇಖನ ಮೊದಲಿಗೆ ಬಹಳಷ್ಟು ಇಂಪಾರ್ಟೆಂಟಾಗಿ ನಿಮಗೆ ಪತ್ರಲೇಖನ ಬೇಕು. ಇದು ವಸತಿ ಶಾಲೆಗಳ ಒಂದು ಶಿಕ್ಷಕರ ಒಂದು ಸಮೂಹ ಏನಿದೆ ಅವರು ತಯಾರಿಸಿರ್ತಕ್ಕಂತಹ ಒಂದು ಪಾಸಿಂಗ್ ಪ್ಯಾಕೇಜ್ ಆಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಇದನ್ನು ನಾನು ನಿಮಗೆ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನ ಮಾಡ್ತೀನಿ. ಇದನ್ನು ಆಲ್ರೆಡಿ ನೀವು ನೋಡಿರ್ಬೋದು, ಬಟ್ ಡೈರೆಕ್ಟಾಗಿ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಪತ್ರಲೇಖನ ಬರಿತಕ್ಕಂಥದ್ದು ಹೇಗೆ? ಮೊದಲಿಗೆ ಎರಡು ಎರಡು ರೀತಿಯಾದ ಪತ್ರಗಳನ್ನು ನಾವು ನೋಡ್ತೀವಿ. ಒಂದು ವ್ಯವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ ಅಂತೇಳಿ ನಾವು ನೋಡ್ತೀವಿ. ಸೊ ಇಲ್ಲಿ ನಾನೀಗ ವ್ಯವಹಾರಿಕ ಪತ್ರದ ಬಗ್ಗೆ ಮಾತಾಡ್ತೀನಿ. ಸೊ ಈ ವ್ಯವಹಾರಿಕ ಪತ್ರವನ್ನು ನಾವು ಹೇಗೆ ಬರೆಯೋದು ಅಂತ ನೋಡಿ. ಪ್ರಶ್ನೆ ಯಾವ ರೀತಿ ಬರುತ್ತೆ? ನಿಮ್ಮನ್ನು ಶಿವಮೊಗ್ಗದ ಸರ್ಕಾರಿ ಪ್ರೌಢಶಾಲೆಯ ಕೌಶಿಕ್ ಎಂದು ಭಾವಿಸಿಕೊಂಡು ಮೈಸೂರಿನ ಮೃಗಾಲಯದ ವೀಕ್ಷಣೆಗೆ ಸಮಯಾವಕಾಶ ಕೋರಿ ಅಲ್ಲಿನ ವ್ಯವಸ್ಥಾಪಕರಿಗೆ ಮನವಿ ಪತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ಶಿವಮೊಗ್ಗದಲ್ಲಿದ್ದೀರಿ, ನಿಮ್ಮ ಹೆಸರು ಕೌಶಿಕ್, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀರಿ ಅಂತ ತಿಳ್ಕೊಂಡು ಮೈಸೂರು ಮೃಗಾಲಯಕ್ಕೆ ಅಲ್ಲಿ ನೋಡಬೇಕು ನಾನು ಅಂತೇಳಿ ಒಂದು ಲೆಟ್ರನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಹೇಗೆ ಬರೀಬೇಕು ಇದನ್ನು? ಸೊ ನೋಡಿ, ಮೊದಲಿಗೆ ಏನು ಮಾಡಬೇಕಂದ್ರೆ ನಾವು ಯಾರಿಗೆ ಬರಿಬೇಕು, ಗೆ ಅಡ್ರೆಸ್ ಬರಿಬೇಕು. ಈ ಈ ಸಾರಿ ಇಂದ ಫ್ರಮ್ ಅಡ್ರೆಸ್ ಬರಿಬೇಕು. ಇಂದ ಯಾರು? ಕೌಶಿಕ್ಕು, ಹತ್ತನೇ ತರಗತಿ, ಅಲ್ಲಿ ಸ್ಥಳ ಶಿವಮೊಗ್ಗ, ಸರ್ಕಾರಿ ಪ್ರೌಢಶಾಲೆ ಶಿವಮೊಗ್ಗ ಅಂತ ಬರೆದಿದ್ದಾರೆ. ದಿನಾಂಕ ಕೂಡ ಬರಿಬೋದು. ನೆಕ್ಸ್ಟು ಯಾರಿಗೆ? ಮಾನ್ಯ ವ್ಯವಸ್ಥಾಪಕರು ಮೃಗಾಲಯ ಮೈಸೂರು. ಇಲ್ಲಿ ಮಾನ್ಯರೇ, ಈ ಒಂದು ಹಂತಗಳನ್ನು ಕೂಡ ನೀವು ನೆನಪಿಟ್ಕೊಳ್ಳಿ. ಯಾರಿಗೆ ಮತ್ತು ಅಡ್ರೆಸ್ಸು, ಅದಾದಮೇಲೆ ಬಹಳಷ್ಟು ಇಂಪಾರ್ಟೆಂಟು ಮಾನ್ಯರೇ. ನೆಕ್ಸ್ಟು ವಿಷಯ, ಮೃಗಾಲಯ ವೀಕ್ಷಣೆಗೆ ಸಮಯಾವಕಾಶವನ್ನು ಕೋರಿ ಮನವಿ ಪತ್ರ. ಅಂದರೆ ಈಗ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಓದ್ತಾ ಇದ್ದೀವಿ, ನಮಗೆ ಶೈಕ್ಷಣಿಕ ಪ್ರವಾಸ ತಗೊಳ್ತಾ ಇದ್ದೀವಿ, ಹಾಗಾಗಿ ನಿಮ್ಮ ರಾ ಚಾಮರಾಜೇಂದ್ರ ಮೃಗ ಮೃಗಾಲಯ ಏನಿದೆ ಆ ಒಂದು ಮೃಗಾಲಯವನ್ನು ನಾವು ವೀಕ್ಷಣೆ ಮಾಡಬೇಕಾಗಿದೆ. ಹಾಗಾಗಿ ನಮಗೆ ಈ ಒಂದು ಮನವಿ ಪತ್ರದ ಮೂಲಕ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳಿ ನೀವು ಒಂದು ಶೈಕ್ಷಣಿಕ ಪ್ರವಾಸದ ಕುರಿತು ಒಂದಷ್ಟು ಮಾರ್ಗದರ್ಶನವನ್ನು ಇಲ್ಲಿ ಅಂದರೆ ಅವರ ಹತ್ರ ಒಂದು ಬೇಡಿಕೆಯನ್ನು ಇಡಬೇಕಾಗತ್ತೆ. ಇದು ಪತ್ರದ ಒಳನೋಟ ಇದು. ನೆಕ್ಸ್ಟ್ ಕೆಳಗಡೆ ಸ್ಥಳ, ದಿನಾಂಕ, ಇಲ್ಲಿ ಧನ್ಯವಾದಗಳೊಂದಿಗೆ ಲಾಸ್ಟಲ್ಲಿ. ನೆಕ್ಸ್ಟು ನಿಮ್ಮ ವಿಶ್ವಾಸಿ, ಇಲ್ಲಿ ಕೌಶಿಕ್ ಅಂತ ಬರೆದು ಸುಮ್ಮನೆ ಒಂದು ಅಡ್ರೆಸ್ಸನ್ನು ಇಲ್ಲಿ ಅಂದರೆ ಒಂದು ಹೆಸರನ್ನು ನೀವು ಬರೀಬೇಕಾಗ್ತದೆ. ಅಂದರೆ ಕೌಶಿಕ್ ಅಂತಲೇ ಬರೀಬೇಕು, ನಿಮ್ಮ ಹೆಸರನ್ನು ಬರೆಯಂಗಿಲ್ಲ. ಗೊತ್ತಾಗ್ತಿದೆಯಾ? ಸೊ ಈ ರೀತಿ ನೀವು ಪತ್ರವನ್ನು ಬರಿಬೇಕಾಗುತ್ತೆ. ಅಂದರೆ ಏನೇನು ಹಂತಗಳು ನೆನಪಿಟ್ಕೊಳ್ಳಿ. ಇಂದ, ಇವರಿಗೆ, ಮಾನ್ಯರೇ, ವಿಷಯ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಪತ್ರದ ಒಳ ಒಳಭಾಗ, ನೆಕ್ಸ್ಟು ಲಾಸ್ಟಲ್ಲಿ ವಂದನೆಗಳು, ಎಡಭಾಗದಲ್ಲಿ ದಿನಾಂಕ ಮತ್ತು ಸ್ಥಳ, ಬಲಭಾಗದಲ್ಲಿ ತಮ್ಮ ವಿಧೇಯ ಎಕ್ಸ್ ವೈ ಝೆಡ್ ಅಥವಾ ವಿಶ್ವಾಸಿ ಅಂತ ಬರೆದು ಬರಿಬೇಕಾಗತ್ತೆ. ಇದು ಯಾವ ಪತ್ರ? ವ್ಯಾವಹಾರಿಕ ಪತ್ರ. ಇನ್ನು ವೈಯಕ್ತಿಕ ಪತ್ರ ಕೇಳಿದರೆ ಬೈ ಚಾನ್ಸ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ಬೋದು. ನಿಮ್ಮ ಶಾಲೆಯಲ್ಲಿ ಕೈಗೊಂಡ ಶೈಕ್ಷಣಿಕ ಪ್ರವಾಸವು ನೀವು ಹೋಗಲು ಪ್ರವಾಸಕ್ಕೆ ಹೋಗಲಿಕ್ಕೆ ನೀವು ಎರಡು ಸಾವಿರ ರೂಗಳ ಹಣ ಕಳಿಸುವಂತೆ ನಿಮ್ಮ ತಂದೆಗೊಂದು ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಮ ಅಪ್ಪಾಜಿಗೆ ನೀವು ಎರಡು ಸಾವಿರ ರೂಪಾಯಿ ಬೇಡಿಕೆಯನ್ನಿಟ್ಟು ವೈಯಕ್ತಿಕ ಪತ್ರ ಬರಿಬೇಕು. ಹೇಗೆ ನೋಡಿ, ಇಲ್ಲಿ ಏನು ಬರಿಬೇಕಾಗುತ್ತೆ ಅಂದರೆ ಕ್ಷೇಮ, ಇಲ್ಲಿ ಸ್ವಲ್ಪ ಪತ್ರದ ರೂಪುರೇಷೆ ಚೇಂಜ್ ಆಗ್ತದೆ. ಕ್ಷೇಮ, ಇಲ್ಲಿ ಶ್ರೀ ಇಂದ ಅಂತ ಬರೆದಿದ್ದಾರೆ. ಇಲ್ಲಿ ತೀರ್ಥರೂಪುರವರಿಗೆ ಅಂದರೆ ತಂದೆಯವರಿಗೆ ಬರೆಯುವಾಗ ತೀರ್ಥರೂಪು ಅಂತ ಬರಿತೀವಿ, ತಾಯಿಯವರಿಗೆ ಬರೆಯುವಾಗ ಮಾತೃಶ್ರೀ ಅಂತ ಬರಿತೀವಿ. ಓಕೆನಾ? ಸೊ ಈ ರೀತಿ ತಾಯಿಗೆ, ಅಕ್ಕನಿಗೆ, ಚಿಕ್ಕಮ್ಮರಿಗೆ ಇವರಿಗೆಲ್ಲ ಮಾತೃಶ್ರೀ ಅಂತೀವಿ. ಚಿಕ್ಕಪ್ಪ, ಅಪ್ಪ ಇವರಿಗೆಲ್ಲ ತೀರ್ಥರೂಪ ಸ ಅಂತ ಬರಿತೀವಿ. ಚಿಕ್ಕಪ್ಪರಿಗೆ ತೀರ್ಥರೂಪ ಸಮಾನ ಅಂತ ಬರಿತೀವಿ. ಸೊ ನೆಕ್ಸ್ಟು ಅಥವಾ ಸ್ನೇಹಿತರಿಗೆ ಪ್ರೀತಿಯ ಅಂತ ಬರಿತೀವಿ, ಪ್ರೀತಿಯ ಸ್ನೇಹಿತನಿಗೆ ಈ ಥರ. ಇಲ್ಲಿ ನೀವೊಂದು ಮನವಿಯನ್ನು ಅಲ್ಲಿ ಹೇಳಬೇಕಾಗುತ್ತೆ. ಅದಾದ ನಂತರ ಮೊದಲಿಗೆ ಸಾಷ್ಟಾಂಗ ನಮಸ್ಕಾರಗಳು ನೀವು ನೋಡ್ಬೋದು ಇಲ್ಲಿ. ಆ ಒಂದು ನಂತರ ನಾನು ಆರೋಗ್ಯವಾಗಿದ್ದೀನಿ, ನೀವು ಆರೋಗ್ಯವಾಗಿದ್ದೀರಿ ಅಂತ ಭಾವಿಸ್ತೀನಿ ಅಂತ ಹೇಳಿ ಪತ್ರದ ಉದ್ದೇಶವನ್ನು ಬರೆದು ನಮಸ್ಕಾರಗಳೊಂದಿಗೆ ಇಲ್ಲಿ ಎಡಭಾಗದಲ್ಲಿ ನೀವು ಅವರ ವಿಳಾಸ ಬರೀತೀರಾ, ಅಂದರೆ ಯಾರಿಗೆ ಹೊರ ವಿಳಾಸ ಬರೀತೀರಾ. ನೆಕ್ಸ್ಟ್ ಇಲ್ಲಿ ನಿಮ್ಮ ಪ್ರೀತಿಯ ಅಂತ ಬರೀತೀರಾ, ಅಂದರೆ ನಿಮ್ಮ ಒಂದು ಸಿಗ್ನೇಚರನ್ನು ಹಾಕಬೇಕು. ಈ ರೀತಿಯಾಗಿ ನೀವು ವೈಯಕ್ತಿಕ ಪತ್ರವನ್ನು ಬರಿಬೇಕು. ಅದೇ ಥರ ಅದರ ಒಂದು ವೈಯಕ್ತಿಕ ಪತ್ರ ಮತ್ತು ವ್ಯಾವಹಾರಿಕ ಪತ್ರ ಎರಡನ್ನೂ ಕೂಡ ನೀವು ಕಲ್ತ್ಕೊಂಡ್ರೆ ಪರೀಕ್ಷೆಯಲ್ಲಿ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಇನ್ನು ನಿಮಗೆ ಪ್ರಬಂಧಗಳನ್ನು ಕೂಡ ಕೇಳ್ತಾರೆ. ಪ್ರಬಂಧಗಳನ್ನು ಬರೀರಿ, ಈ ಕುರಿತು ಪ್ರಬಂಧ ಬರೀರಿ, ಯಾವುದಾದ್ರೂ ಎರಡು ಕೊಡ್ಬೋದು ಅಥವಾ ಒಂದು ಕೊಡ್ಬೋದು, ಎರಡು ಕೊಟ್ಟು ಒಂದನ್ನು ಬರೀರಿ ಅಂತ ಹೇಳ್ಬೋದು. ಸೊ ಏನು ಮಾಡಬೇಕು ಪ್ರಬಂಧವನ್ನು ಬರೀಬೇಕಾದ್ರೆ? ಭಾಳ ಇಂಪಾರ್ಟೆಂಟಾಗಿ ನೀವು ನೋಡಿ, ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಪೀಠಿಕೆ ಅಂತ ನಾವು ಬರೀತೀವಿ. ಇಲ್ಲಿ ನಾನು ಇಲ್ಲಿ ಬರೆದಿರ್ತಕ್ಕಂಥದ್ದು ಗ್ರಂಥಾಲಯಗಳ ಮಹತ್ವ ಅಂತಕ್ಕಂಥ ಒಂದು ಟಾಪಿಕ್ ಮೇಲೆ ಪ್ರಬಂಧವನ್ನು ಇದ್ದೀವಿ. ಮೊದಲಿಗೆ ಆ ಪ್ರ ಆ ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂತೆ ಪೀಠಿಕೆಯನ್ನು ಹಾಕಬೇಕಾಗತ್ತೆ, ಆ ಒಂದು ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಹಾಗಾದರೆ ಗ್ರಂಥಾಲಯಗಳನ್ನು ನಾವು ಎಲ್ಲಿ ಕಾಣ್ತೀವಿ ಅನ್ನೋದ್ರ ಬಗ್ಗೆ ಬರಿಬೇಕಾಗತ್ತೆ. ನೆಕ್ಸ್ಟು ನಿಮ್ಮ ಅಭಿಪ್ರಾಯವನ್ನು ಅಲ್ಲಿ ಆ ಗ್ರಂಥಾಲಯದ ಕುರಿತು ಬರಿಬೇಕಾಗತ್ತೆ. ಲಾಸ್ಟಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಉಪಸಂಹಾರವನ್ನು ಬರಿಬೇಕಾಗುತ್ತೆ. ಸೊ ಉಪಸಂಹಾರ. ಸೊ ಇದಿಷ್ಟು ಬರಿತು ಅಂದರೆ ನಿಮಗೆ ಈ ಒಂದು ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಅಂಕಗಳು ಸಿಗುತ್ತೆ.
ಇನ್ನು ಬಹಳಷ್ಟು ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದರೆ ನಿಮಗೆ ಗ್ರಾಮರಲ್ಲಿ ಕೇಳುವಂಥದ್ದು ಅಲಂಕಾರಗಳು. ಸೊ ಈ ಒಂದು ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬಂದೇ ಬರುತ್ತೆ. ಯಾವ ರೀತಿಯಾಗಿ ಅಲಂಕಾರಗಳ ಮೇಲೆ ಪ್ರಶ್ನೆಗಳು ಕೇಳ್ತಾರೆ ನೋಡೋಣ. ಅಂದರೆ ನಿಮಗೆ ನಾನು ಆಗಲೇ ಹೇಳಿದೆ ಪಕ್ಷಿ ನೋಟ ಅಂತ, ಕಂಪ್ಲೀಟ್ ಡೀಟೇಲಾಗಿ ಹೇಳೋಕ್ಕೋಗಲ್ಲ, ನೀವೇನು ಓದಿರ್ತೀರಿ ಅದನ್ನು ರಿವಿಷನ್ ಮಾಡೋಕ್ಕಷ್ಟೇ ಇದು ಸಹಾಯವನ್ನು ಮಾಡುತ್ತೆ. ಉಪಮಾಲಂಕಾರ ಮೊದಲನೇದಾಗಿ. ಉಪಮಾಲಂಕಾರ ಅಂದರೆ ಏನು? ಈ ಉಪಮಾಲಂಕಾರದ ಲಕ್ಷಣ ಏನು ನೋಡೋಣ. ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಅಂದರೆ ಎರಡಕ್ಕೂ ಕಂಪೇರ್ ಮಾಡ್ತಕ್ಕಂಥದ್ದು, ಹೋಲಿಕೆ ಮಾಡ್ತಕ್ಕಂಥದ್ದಕ್ಕೆ ನಾವು ಉಪಮಾಲಂಕಾರ ಅಂತ ಹೇಳ್ತೀವಿ. ನೋಡಿ, ಉದಾಹರಣೆ ಕೊಟ್ಟಿದ್ದಾರೆ ಇಲ್ಲೊಂದು. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಲ್ಲಿ ಒಂದು ವರ್ಡನ್ನು ನಾವು ನೋಡ್ತಾ ಇದ್ದೀವಿ, ಏನಪ್ಪ ಅದಂದರೆ ಅಂತೆ, ಹೋಲಿಕೆ ಮಾಡ್ತಾ ಇದ್ದೀವಿ, ಮದಗಜಗಳಂತೆ ಹೋರಾಡಿದರು. ನೆಕ್ಸ್ಟು ಎರಡನೇ ಒಂದು ಉದಾಹರಣೆ ನೋಡಿ ನೀವಿಲ್ಲಿ, ಮರವೇರಿದ ಮರ್ಕಟನಂತೆ, ಅಲ್ಲಿ ಕೂಡ ಅಂತೆ ಅಂತ ಇದೆ. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ, ಹೌದಾ? ನೆಕ್ಸ್ಟು ಒಳಗಿನ ಮಂದಿ ಗುಂಡು ಹೊಡೆಯೋ ಹೊಡಿದೋರು ಗುಂಡು ಹೊಡಿದರೋ ಮುಂಗಾರು ಮುಂಗಾರಿ ಸಿಡಿಲ ಸಿಡಿದ್ವಾಂಗ. ಅಂದರೆ ಒಳಗಿರ್ತಕ್ಕಂಥವ್ರು ಗುಂಡು ಯಾವ ಥರ ಹೊಡೆದು ಅಂದರೆ ಮುಂಗಾರಿನ ಸಿಡಿಲು ಹೊಡೆದಂಗೆ ಹೊಡಿತಾರೆ ಅಂತ. ಸೊ ಆ ರೀತಿ ಇಲ್ಲಿ ಅಂಗ ಅಂತ ಏನು ಬಂದಿದೆಯಲ್ಲ, ಅಂದರೆ ಅಂತೆ, ಅದನ್ನು ಗ್ರಾಮೀಣ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಒಂದು ಪದ ಇದು. ಸೊ ಹಾಗಾಗಿ ಆ ಥರದ ಒಂದು ಸೆಂಟೆನ್ಸ್ಗಳನ್ನು ಕೂಡ ನಿಮಗೆ ಕೊಡ್ತಾರೆ. ಸಿಡಿಲು ಸಿಡಿದಂಗ ಗುಂಡು ಸುರಿದಾವ. ಸೊ ಈ ರೀತಿ ಅಂತೆ ಅಂತಕ್ಕಂಥ ಪದಗಳು ಏನಿದಾವಲ್ಲ ಹಂಗೆ ಅಂತ, ಸೊ ಅವೆಲ್ಲವೂ ಕೂಡ ಉಪಮಾಲಂಕಾರಕ್ಕೆ ಸಂಬಂಧಪಡ್ತವೆ. ಸೊ ಉಪಮಾಲಂಕಾರದ ಮೇಲೆ ಸಾಕಷ್ಟು ಪ್ರಶ್ನೆಗಳು ನಿಮಗೆ ಬರ್ತವೆ, ಅವುಗಳನ್ನು ಕೂಡ ನೀವು ಅಭ್ಯಾಸ ಮಾಡಬೇಕು. ಇನ್ನು ರೂಪಕಲಂಕಾರ. ಸೊ ರೂಪಕಲಂಕಾರ ಅಂದರೆ ಏನು? ಇಲ್ಲಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸುವಾಗ ಅದು ರೂಪಕಾಲಂಕಾರವಾಗುತ್ತೆ. ಅಂದರೆ ಯಾವ ರೀತಿ ಒಂದು ಉದಾಹರಣೆಯನ್ನು ನೀವು ಇಲ್ಲಿ ನೋಡ್ಬೋದು. ಅಂದರೆ ಉಪಮೇಯ ಮತ್ತು ಉಪಮಾನ ಎರಡೂ ಇರುತ್ತೆ, ಅಂದರೆ ಎರಡು ಒಂದೇ ಅನ್ನೋ ರೀತಿ. ಅಭೇದ ಅಂತ ಹೇಳಿದರೆ ಅರ್ಥ ಏನು? ಎರಡನ್ನೂ ಕೂಡ ಒಂದೇ ಅಂತಕ್ಕಂಥದ್ದು, ಅದನ್ನು ಭೇದ ಭಾವ ಮಾಡಿ ಹೇಳಬಾರ್ದು, ಅವೆರಡು ಒಂದೇ ಅಂತಕ್ಕಂಥ ಒಂದು ಅರ್ಥದಲ್ಲಿ ಹೇಳ್ತಾ ಇರ್ತಾರೆ. ಈಗ ಒಂದು ಉದಾಹರಣೆ ನೋಡಿ, ಪ್ರೀತಿಯ ಹಣತೆ, ಹಣತೆ ಪ್ರೀತಿಯ ಹಣತೆ, ಅದು ಪ್ರೀತಿಯ ಹಣತೆ ಅಂತೆ ಅಂತಲ್ಲ, ಹಣತೆ ಅಲ್ಲಿ ಪ್ರೀತಿನೇ ಹಣತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸೀತೆಯ ಮುಖ ಕಮಲ, ಸೀತೆಯ ಮುಖ ಕಮಲ ಅರಳಿತು. ನೆಕ್ಸ್ಟು, ಶಾಲೆಗೆ ಈ ವಿದ್ಯಾರ್ಥಿಯೊಂದು ರತ್ನ, ಅಂದರೆ ಶಾಲೆಗೆ ಒಬ್ಬ ವಿದ್ಯಾರ್ಥಿಯೇ ರತ್ನ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಶಾಲೆಗೆ ಸಂಬಂಧಪಟ್ಟಂತೆ ಅವರು ಒಂದು ಶಾಲೆನೇ ಆ ಒಂದು ಆ ಶಾಲೆಗೆ ವಿದ್ಯಾರ್ಥಿಯೇ ರತ್ನ ಅಂತ ಹೇಳಿದ್ದಾರೆ. ಅಲ್ಲಿ ಕಂಪೇರ್ ಮಾಡಿಲ್ಲ, ಅದನ್ನೇ ರತ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನು ನಾವು ರೂಪಕ ಅಲಂಕಾರ ಅಂತ ಹೇಳಿ ನಾವು ಹೇಳ್ತೀವಿ.
ಇನ್ನು ದುಷ್ಟಾಂತ ಅಲಂಕಾರ ಅಂದರೆ ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವು ತೋರಿ ಬಂದರೆ ಅದನ್ನು ದುಷ್ಟಾಂತ ಅಲಂಕಾರ ಅಂತ ಕರಿತೀವಿ. ಅಂದರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಕ್ಕಂಥದ್ದು ಒಂದು ಕಡೆ. ಅಂದರೆ ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬವನ್ನು ಒಂದು ಭಾವನೆಯನ್ನು ತೋರಿಸ್ತಾ ಇದ್ದಾರೆ. ಇಂಥವಕ್ಕೆ ನಾವು ದುಷ್ಟಾಂತ ಅಲಂಕಾರ ಅಂತೇಳಿ ಹೇಳ್ತೀವಿ. ಇನ್ನು ಉತ್ಪ್ರೇಕ್ಷ ಅಲಂಕಾರ ಅಂತ ಇದೆ. ಸೊ ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿದರೆ ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷ ಅಲಂಕಾರ. ಅಲ್ಲಿ ಕಲ್ಪನೆಯನ್ನು ಮಾಡಿಕೊಳ್ತಾರೆ. ಸೊ ಯಾವುದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಒಂದು ಉದಾಹರಣೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಅಂದರೆ ಏನು ಉತ್ಪ್ರೇಕ್ಷೆ ಅಂತಕ್ಕಂಥದ್ದು ವರ್ಡಲ್ಲೇ ನಿಮಗೆ ಅದು ಅರ್ಥ ಆಗಬೇಕಾಗುತ್ತೆ. ಅಂದರೆ ಹಚ್ಚೋದ ಸರೋವರವು, ನೋಡಿ ಇಲ್ಲಿ ಹಚ್ಚೋದ ಸರೋವರವನ್ನು ಏನಕ್ಕೆ ಹೋಲಿಸಿದ್ದಾರೆ, ಏನಕ್ಕೆ ಒಂದು ಉತ್ಪ್ರೇಕ್ಷೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರತ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಯಾವುದು? ಈ ಸರೋವರ, ಅಚ್ಚೋದ ಸರೋವರ ಅಂತಕ್ಕಂಥದ್ದು ಆ ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲಿಕ್ಕೆ ಮಾಡಿಟ್ಟಂಥ ರತ್ನ ಗನ್ನಡಿಯೇ ಎಂಬಂತೆ ಶೋಭಿಸ್ತಾ ಇತ್ತು ಅಂತ ಹೇಳ್ತಾರೆ. ಅಂದರೆ ಅದೇ ಅದು ರತ್ನ ಕನ್ನಡಿನೇ ಅದು ಅಚ್ಚ ಸರೋವರ ಅನ್ನೋ ಥರ ಕಾಣಿಸ್ತಾ ಇತ್ತು ಅಂತ, ಶೋಭಿಸ್ತಾ ಇತ್ತು ಅಂತ ಹೇಳ್ತಾರೆ. ಇದನ್ನು ಉತ್ಪ್ರೇಕ್ಷ ಅಲಂಕಾರ. ಇಲ್ಲಿ ಉಪಮೇಯ ಅಚ್ಚೋದ ಸರೋವರ, ಉಪಮಾನ ರತ್ನಗನ್ನಡಿಗೆ ಹೋಲಿಸಿದ್ದಾರೆ. ಅಂದರೆ ಇದಕ್ಕೇನು ಸಮನ್ವಯ ಮಾಡಿದ್ದಾರೆ ಅಂದರೆ, ಉಪಮೇಯವಾದ ಅಚ್ಚೋದ ಸರೋವರವನ್ನು ಉಪಮಾನವಾದಂತಹ ಯಾವುದು ಹೋಲಿಸಿದರೆ ರತ್ನಗನ್ನಡಿ ಎಂಬುದಾಗಿ ಕಲ್ಪಿಸಿರುವುದರಿಂದ ಇದನ್ನು ನಾವು ಉತ್ಪ್ರೇಕ್ಷ ಅಲಂಕಾರ ಅಂತ ಕರಿತೀವಿ. ಅದೇ ಅದು ಅಂತೇಳಿ ಹೇಳ್ತಕ್ಕಂಥದ್ದು. ಇನ್ನು ಶ್ಲೇಷ ಅಲಂಕಾರ, ಇದ್ರ ಮೇಲೂ ಕೂಡ ನಿಮಗೆ ಪ್ರಶ್ನೆಗಳು ಬರಬಹುದು. ಸಾಕಷ್ಟು ಪ್ರಶ್ನೆಗಳು ಮೇಲೇನು ನಾವು ನೋಡಿದ್ವಿ, ಇವುಗಳ ಮೇಲೆ ಹೆಚ್ಚಿನದಾಗಿ ನಿಮಗೆ ಕಾನ್ಸಂಟ್ರೇಷನನ್ನು ಮಾಡಿ. ಇನ್ನು ಇವುಗಳಲ್ಲಿ ಬಹಳಷ್ಟು ನೆಕ್ಸ್ಟ್ ಪಾಯಿಂಟ್ ಬರ್ತಕ್ಕಂಥದ್ದು ಛಂದಸ್ಸು ಅಥವಾ ಪ್ರಸ್ತಾರ ಹಾಕಿ ಅಂತೇಳಿ, ಇದ್ರ ಮೇಲೂ ಕೂಡ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಛಂದಸ್ಸುನ ಮಾಡ್ತಕ್ಕಂಥದ್ದು ಹೇಗೆ ಅಂತ ಅಂದರೆ, ಒಂದು ಸಾಲು ಕೊಟ್ಟರೆ ಅದು ಅಕ್ಷರಗಣವೆಂದು ವೃತ್ತಗಳಿಗೆ ಸಂಬಂಧಿಸಿದೆ ಎಂದು ತಿಳಿಬೇಕು. ಎರಡು ಸಾಲು ನೀಡಿದರೆ ಅದು ಒಂದು ಚಿಕ್ಕ ಸಾಲು, ಒಂದು ದೊಡ್ಡ ಸಾಲಿದ್ದರೆ ಅದನ್ನು ಕಂದ ಪದ್ಯ ಅಂತೇಳಿ ನಾವು ತಿಳಿಬೇಕು. ಇನ್ನು ಎರಡು ಸಾಲು ಸಮನಾಗಿದ್ದರೆ ರಗಳೆ ಅಂತೇಳಿ ನಮಗೆ ಗೊತ್ತಾಗಬೇಕು. ನಿಮಗೆ ಮೊದಲನೇದಾಗಿ ವೃತ್ತಗಳಿಗೆ ಸಂಬಂಧಪಟ್ಟಿದ್ದು ಒಂದು ಸಾಲು, ಎರಡು ಸಾಲು ಕೊಟ್ಟಿದ್ರೆ ಒಂದು ಚಿಕ್ಕದು ಒಂದು ದೊಡ್ಡದು ಕೊಟ್ಟಿದ್ರೆ ಕಂದ ಪದ್ಯ ಅಂತ ತಿಳ್ಕೊಬೇಕು. ಇನ್ನು ಎರಡು ಸಾಲು ಸಮ ಇದ್ದರೆ ಅಂತ ಹೇಳಿದರೆ ಅದನ್ನು ನಾವು ಏನಂತ ಕರಿತೀವಿ, ರಗಳೆ ಅಂತ ತಿಳ್ಕೊಬೇಕು. ಮೂರು ಸಾಲಿದ್ದರೆ ಅದನ್ನು ಷಟ್ಪದಿ ಅಂತ ತಿಳ್ಕೊಬೇಕು. ಒಂದು ಎರಡು ಸಾಲು ಸಮನಾಗಿದ್ದು ಮೂರನೇ ಸಾಲು ಒಂದು ಅಥವಾ ಅರ್ಧ ಪಟ್ಟು ಇದ್ದರೆ ಅದನ್ನು ನಾವು ಷಟ್ಪದಿ ಅಂತ ಹೇಳಿ ಕರಿತೀವಿ. ಸೊ ಇದನ್ನು ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ತಿಳ್ಕೊಬೇಕಾಗತ್ತೆ. ಇಲ್ಲೊಂದು ಚೂರು ನೋಡಿ.
ವೃತ್ತಗಳಿಗೆ ಒಂದೇ ಸಾಲು, ಕಂದ ಪದ್ಯಕ್ಕೆ ಒಂದು ಸಾಲು, ಇನ್ನೊಂದು ದೊಡ್ಡ ಸಾಲು, ಷಟ್ಪದಿಗೆ ಎರಡು ಸಮನಾದ ಸಾಲು, ಮೂರನೇದು ಸ್ವಲ್ಪ ದೊಡ್ಡ ಸಾಲು, ಅಂದರೆ ಅದಕ್ಕಿಂತ ಅರ್ಧ, ಒಂದೂವರೆ ಅಷ್ಟು ದೊಡ್ಡದಿರುತ್ತೆ. ಇದನ್ನು ನಾವು ಷಟ್ಪದಿ ಅಂತೇಳಿ ಕರಿತೀವಿ. ಸೊ ಯಾವುದು ವೃತ್ತ, ಯಾವುದು ಕಂದ ಪದ್ಯ, ಯಾವುದು ಷಟ್ಪದಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಇಲ್ಲಿ. ಸೊ ಇದನ್ನು ಛಂದಸ್ಸು ಹಾಕ್ತಕ್ಕಂಥದ್ದು, ಲಘು ಗುರುಗಳನ್ನು ಹೇಗೆ ಹಾಕಬೇಕು ಅದೆಲ್ಲ ನಿಮಗೆ ಈಗ ಆಲ್ರೆಡಿ ಪ್ರಾಕ್ಟೀಸ್ ಇದೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ಬಹಳಷ್ಟು ಇಂಪಾರ್ಟೆಂಟ್, ಗಾದೆ ಮಾತನ್ನು ವಿಸ್ತರಿಸಿ ಅಂತ ಕೇಳ್ತಾರೆ. ಸೊ ಗಾದೆ ಮಾತನ್ನು ವಿಸ್ತರಿಸಿ ಅಂತ ಕೇಳಿದಾಗ ನೀವು ಯಾವ ರೀತಿ ಬರೀಬೇಕಾಗುತ್ತೆ, ಒಂದಷ್ಟು ಎಕ್ಸಾಂಪಲ್ಗಳು ಕೂಡ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಅದನ್ನು ನೀವು ಅಭ್ಯಾಸ ಮಾಡ್ಬೋದು ಅಥವಾ ನಿಮ್ಮದೇ ಆದಂತಹ ವಾಕ್ಯಗಳಲ್ಲಿ ಬರಿಬೋದು. ಬಟ್ ಇಲ್ಲಿ ಏನನ್ನು ಗಮನಿಸಬೇಕು, ನೀವು ಸ್ಪೆಲ್ಲಿಂಗ್ಗಳನ್ನು ನೀಟಾಗಿ ಬರಿಬೇಕು, ಪದಗಳನ್ನು ಸರಿಯಾಗಿ ಜೋಡಿಸಿರಬೇಕು. ಆವಾಗ ಖಂಡಿತ ಮಾರ್ಕ್ಸ್ ನಿಮಗೆ ಸಿಗುತ್ತೆ. ಇದಕ್ಕೆ ಇಂಥದ್ದೇ ಮಾನದಂಡ ಹೀಗೇ ಬರಿಬೇಕಂತೇನಿಲ್ಲ. ಓಕೆ, ನೋಡಿ, ಮೊದಲನೇದು ಗಾದೆಯನ್ನು ವಿಸ್ತರಿಸಿ, ತಾಳಿದವನು ಬಾಳಿಯಾನು ಅಂತ ಕೊಟ್ಟಿದ್ದಾರೆ. ಸೊ ತಾಳಿದವನು ಬಾಳಿಯಾನು ಅಂತಂದರೆ ಇದನ್ನು ನೀವು ಹೇಗೆ ಬರೀತೀರಾ ನೋಡಿ. ಗಾದೆ ವೇದಗಳಿಗೆ ಸಮಾನ. ನೀವೇನು ಮಾಡಬೇಕಾಗುತ್ತೆ, ಗಾದೆ ಮಾತನ್ನು ವಿಸ್ತರಿಸಬೇಕಾದ್ರೆ ಇದನ್ನು ಬಹಳಷ್ಟು ಎಲ್ಲ ಕಡೆ ಕಾಮನ್ ಆಗಿ ನೀವು ಅದನ್ನು ಸೇರಿಸ್ಕೋಬೋದು. ಈ ಲೈನ್ಸ್ಗಳನ್ನು, ಈ ಮೂರು ಲೈನ್ಗಳನ್ನು ನೋಡಿ ಏನಿದೆ ನೋಡಿ. ಗಾದೆ ವೇದಗಳಿಗೆ ಸಮಾನ, ಅವು ನಿಜ ಜೀವನದ ಅನುಭವಕ್ಕೆ ಕೈಗನ್ನಡಿಯಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ಹಿರಿಯರು ಹೇಳಿದ ಅನುಭವದ ನುಡಿಗಳು. ಗಾದೆಗಳು ಆಕಾಶದಲ್ಲಿ ವಾಮನರಾದರೂ ಅರ್ಥದಲ್ಲಿ ತ್ರಿವಿಕ್ರಮರಂತೆ. ಈ ಮೇಲಿನ ಗಾದೆಯು ಪ್ರಸಿದ್ಧವಾಗಿದೆ ಅಂತ ಬರೆಯೋದು. ಅಂದರೆ ಜನರಲ್ ಆಗಿ ಅದ್ರ ಬಗ್ಗೆ ಒಂದಷ್ಟು ಬರೆದು ಬಿಡೋದು. ಎಲ್ಲ ಗಾದೆ ಮಾತುಗಳಿಗೂ ಇದನ್ನೇ ಬರೀಬೇಕು. ಓಕೆನಾ? ತುಂಬ ಸಿಂಪಲ್ ಆಗಿದೆ, ಇದನ್ನು ನೀವು ಬಾಯ್ಪಾಠ ಹಾಕ್ಬೋದು. ಇದರ ನೆಕ್ಸ್ಟ್ ನೀವು ಅದ್ರ ಬಗ್ಗೆ ಈಗ ಕೊಟ್ಟಿರುವಂಥ ಗಾದೆ ಬಗ್ಗೆ, ತಾಳಿದವನು ಬಾಳಿಯಾನು ಅಂದರೆ ತಾಳುವಿಕೆಗಿಂತ ತಪವೂ ಇಲ್ಲ ಎಂದಿದ್ದಾರೆ ಕನಕದಾಸರು. ಗಿಡ ನೆಟ್ಟ ಕೂಡಲೇ ಫಲ ಬಿಡಬೇಕು ಎಂದರೆ ಸಾಧ್ಯವಿಲ್ಲ. ಅಂದರೆ ನಾವು ಯಾವ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಸ್ವಲ್ಪ ತಾಳ್ಮೆ ಬೇಕು. ಅದರಿಂದ ನಮಗೆ ಫಲ ಸಿಗಬೇಕಂದ್ರೆ ಒಂದಷ್ಟು ದಿನ ತಾಳ್ಮೆಯಿಂದ ನಾವು ಇರಬೇಕಾಗುತ್ತೆ. ನಮ್ಮ ಸಾಧನೆಗೆ ಆಗಿರ್ಬೋದು, ಎಲ್ಲ ಒಂದು ಕೆಲಸಗಳಲ್ಲಿ ಖಂಡಿತ ನಾವು ಸಾಧನೆಯನ್ನು ಹುಡುಕಬೇಕಾಗುತ್ತೆ ಅನ್ನೋ ಒಂದು ಅರ್ಥವನ್ನು ನಾವು ಇಲ್ಲಿ ಬರೆದು ನಿಮ್ಮದೇ ಆದಂಥ ವಿವರಣೆಯನ್ನು ಕೊಟ್ಟು ಈ ಒಂದು ಗಾದೆಯನ್ನು ವಿವರಿಸಬೇಕಾಗುತ್ತೆ. ಓಕೆನಾ? ಅದು ಗಿಡ ಬೆಳೆಯೋದಾಗಿರ್ಬೋದು, ಅಥವಾ ನೀವು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಇರ್ಬೋದು. ಕೆಲವರು ಹೇಳ್ತಾರೆ ಪಾಲಕರು ಏನಂತ, ನನ್ನ ಮಗ ಸ್ಕೂಲಿಗೆ ಹೋಗಿ ಏನು ಭಾಳಷ್ಟು ಇದಾಗಿಲ್ಲ, ಅವನಿಗೆ ನಾಳೆ ನೌಕರಿ ಸಿಕ್ಕಿಲ್ಲ, ಹಂಗೆ ಹಿಂಗೆ ಅಂತ. ಸೊ ಅದು ತಕ್ಷಣಕ್ಕೆ ಈಗ ಒಂದು ಅವನು ಟೆಂತು ಮುಗಿಸಿದ ತಕ್ಷಣ ಅಥವಾ ಅವ್ನು ಪಿ ಯು ಸಿ ಓದಿದ ತಕ್ಷಣ ಅವನಿಗೆ ನೌಕರಿ ಸಿಗುತ್ತೆ ಅಂತಲ್ಲ. ಅದಕ್ಕೆ ಒಂದು ತಾಳ್ಮೆ ಅಂತ ಬೇಕು. ಅದಕ್ಕೆ ಒಂದಷ್ಟು ಕೋರ್ಸ್ಗಳನ್ನು ಓದಬೇಕು, ಅದಕ್ಕೆ ತಕ್ಕಂತೆ ಅವನು ಕಾಂಪಿಟೇಷನನ್ನು ಮಾಡಬೇಕು, ಆಗ ಅವನಿಗೆ ಸಿಗುತ್ತೆ. ಈ ರೀತಿ ತಾಳ್ಮೆ ಅಂತಕ್ಕಂಥದ್ದು ಎಲ್ಲ ಕಡೆಗೂ ಕೂಡ ಅದು ಪ್ರಸಿದ್ಧಿ. ಕುಂಬಾರ ಹೆಂಗೆ ಮಡಿಕೆಯನ್ನು ಮಾಡ್ತಾನೆ, ಅವನು ಎಷ್ಟು ತಾಳ್ಮೆಯನ್ನು ವಹಿಸ್ತಾನೆ, ಗಾಜು ತಯಾರು ಮಾಡ್ತಕ್ಕಂಥದ್ದು ಹೇಗೆ, ಮನೆ ಕಟ್ಟಬೇಕಾದ್ರೆ ಯಾವ ರೀತಿ ಕಟ್ತಾರೆ. ಸೊ ತಾಳ್ಮೆ ಅಂತಕ್ಕಂಥದ್ದನ್ನು ನಾವು ಎಲ್ಲ ಕಡೆ ಅದನ್ನು ಬಳಸಬೇಕಾಗುತ್ತೆ. ಅಂದರೆ ದೀರ್ಘಕಾಲ ಬಾಳುವಿಕೆ ಅಂತಕ್ಕಂಥದ್ದನ್ನು ನಾವಲ್ಲಿ ವಿವರಣೆ ಮಾಡಿ ಹೇಳಬೇಕಾಗುತ್ತೆ. ಓಕೆ, ಅದನ್ನು ನೀವು ಹೇಗಾದರೂ ಬರೀರಿ ಅಥವಾ ಇಲ್ಲಿ ಕೊಟ್ಟಿರೋದನ್ನಾದರೂ ನೀವು ಅಭ್ಯಾಸ ಮಾಡಿ.
ನೆಕ್ಸ್ಟು ಮನಸ್ಸಿದ್ದರೆ ಮಾರ್ಗ. ಸೊ ಅದು ಕೂಡ ನಾನು ಆಗಲೇ ಹೇಳ್ದಂಗೆ ಮೊದಲನೇ ಟೈಟ್ಲು ಅದನ್ನೇ ಹಾಕಿ. ಗಾದೆ ವೇದಗಳಿಗೆ ಸಮಾನ, ಅವು ನಿಜ ಜೀವನದ ಅನುಭವಕ್ಕೆ ಕೈಗನ್ನಡಿಯಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಟೈಟ್ಲು ಬರೀರಿ. ಮನಸ್ಸಿದ್ದರೆ ಮಾರ್ಗ ಅನ್ನೋದನ್ನು ವಿವರಣೆ ಮಾಡಿ ಬರೀರಿ. ಅಂದರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ಛಲ ಇರಬೇಕು, ಮೊದಲು ಮನಸ್ಸಿರಬೇಕು. ಅಂದರೆ ಇಲ್ಲಿ ಎಕ್ಸಾಂಪಲ್ ಸ್ವಾಮಿ ವಿವೇಕಾನಂದನ್ ತೊಗೊಂಡಿದ್ದಾರೆ ಅವರು. ಸ್ವಾಮಿ ವಿವೇಕಾನಂದರು ಭಾರತೀಯರ ಸಂಸ್ಕೃತಿಯನ್ನು ಜಗತ್ತಿಗೆ ಬಿತ್ತರಿಸುವ ಮನಸ್ಸು ಮಾಡಿದ್ದರಿಂದ ಜಗತ್ ಪ್ರಸಿದ್ಧ ಜ್ಯೋತಿಯಾಗಿ ಬೆಳಗಿದರು. ಎಲ್ಲ ಕಾರ್ಯಸಾಧನೆಗೆ ಮನಸ್ಸೇ ಕಾರಣ ಎಂಬುದು ಈ ಮಾತಿನ ಅರ್ಥ ಅಂತ ಒಂದು ಎಕ್ಸಾಂಪಲ್ ಕೂಡ ಕೊಟ್ಟವರು ಹೇಳಿದ್ದಾರೆ. ನೆಕ್ಸ್ಟ್ ಕೈ ಕಸರಾದರೆ ಬಾಯಿ ಮೊಸರು, ನಾನು ಅದನ್ನು ಕೂಡ ನಿಮಗೆ ಬರಿಬೋದು, ತುಂಬ ಈಸಿ. ಆಳಾಗಿ ದುಡಿ ಅರಸನಾಗಿ ಉಣ್ಣು, ಈ ಥರದವೆಲ್ಲ ನಿಮಗೆ ಕೇಳ್ತಾರೆ. ಇನ್ನು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ, ಇದು ಕೂಡ ತುಂಬ ಇಂಪಾರ್ಟೆಂಟು. ಮಾಡಿದ್ದುಣ್ಣೋ ಮಾರಾಯ. ಸೊ ಅಂದರೆ ಏನು ನಾವು ಮಾಡ್ತೀವಿ ಅದೇ ಒಂದು ಕಷ್ಟವನ್ನು ನಾವು ಉಣ್ಬೇಕಾಗುತ್ತೆ. ನಾವೇನು ಒಳ್ಳೆಯದನ್ನು ಮಾಡ್ತೀವಿ ಅದೇ ಒಳ್ಳೆಯದನ್ನು ನಾವು ಇಲ್ಲಿ ಉಣ್ತೀವಿ ಅಂತಕ್ಕಂಥದ್ದು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ನೆಕ್ಸ್ಟು ಕಟ್ಟುವುದು ಕಠಿಣ, ಕಡಹುವುದು ಸುಲಭ. ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಗಾದೆ ವೇದಗಳಿಗೆ ಸಮಾನ. ಸೊ ಈ ರೀತಿ ನಾವು ಎಷ್ಟೋ ಗಾದೆಗಳನ್ನು ನೋಡ್ತೀವಿ, ಅವೆಲ್ಲವನ್ನು ಕೂಡ ನೀವು ವಿವರಣೆ ಮಾಡುವಂಥ ಕೆಪಾಸಿಟಿಯನ್ನು ಪಡ್ಕೊಳ್ಳಿ. ಯಾಕೆ ನಾನು ಒಂದೊಂದನ್ನೇ ವಿವರಣೆ ಕೊಡ್ತಿಲ್ಲ ಅಂತ ಹೇಳಿದರೆ, ನಿಮಗೆ ಪರೀಕ್ಷೆಯಲ್ಲಿ ಯಾವ್ದು ಬೇಕಾದರೂ ಬರ್ಬೋದು, ನೀವು ಅಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ಳುವಂಥದ್ದು ನಿಮಗೆ ಬಹಳ ಇಂಪಾರ್ಟೆಂಟು. ಆಳಾಗಬಲ್ಲವನು ಅರಸನಾಗಬಲ್ಲನು. ಮಾತೆ ಮುತ್ತು ಮಾತೆ ಮೃತ್ಯು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಸೊ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಐದಾರು ಲೈನ್ಗಳನ್ನು ಬರೀರಿ. ಮೊದಲೇ ಏನು ಹೇಳಿದ್ನಲ್ಲ ಅದನ್ನು ನೀವು ಸೇರಿಸ್ಕೊಳ್ಳೋದು ಮರಿಬೇಡಿ. ಅಂದರೆ ವೇದ ಗಾದೆ ಅಂದರೆ ಗಾದೆ ವೇದಗಳಿಗೆ ಸಮಾನ, ಅವು ನಿಜ ಜೀವನದ ಅನುಭವಕ್ಕೆ ಕೈಗನ್ನಡಿಯಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಹಿರಿಯರ ಮಾತುಗಳು ಇದೆಲ್ಲ ನೀವು ಒಂದು ಸ್ವಲ್ಪ ಸೇರಿಸ್ಕೊಂಡು ನೆಕ್ಸ್ಟ್ ಅದನ್ನು ಸ್ಟಾರ್ಟ್ ಮಾಡಿ, ಖಂಡಿತ ನಿಮಗೆ ಮಾರ್ಕ್ಸ್. ಇನ್ನು ಬಹಳ ಮುಖ್ಯವಾಗಿ ಕೇಳಬೇಕಾಗಿ ಕೇಳತಕ್ಕಂತಹ ಒಂದು ಸಂದರ್ಭಗಳೇನಪ್ಪ ಅಂದರೆ ಸಂದರ್ಭ ಮತ್ತು ಸ್ವಾರಸ್ಯ ಕೇಳ್ತಾರೆ. ಸೊ ಯಾವ ಸಂದರ್ಭ ಯಾ ಸ್ವಾರಸ್ಯ ಅಂತ ಹೇಳಿದರೆ, ಇಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿರೋದೇನೆಂದರೆ ಅಲ್ಲಿ ಪರೀಕ್ಷೆ ಪಾಠದಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ಒಂದು ಎಕ್ಸಾಂಪಲನ್ನು ಕೊಡ್ತೀನಿ ನಿಮಗೆ. ಏನು ಸಂದರ್ಭ ಮತ್ತು ಸ್ವಾರಸ್ಯ ಅಂತ ಹೇಳಿದರೆ, ಒಂದು ಪ್ರಶ್ನೆಯನ್ನು ನಾನಿಲ್ಲಿ ತಗೊಂಡಿದ್ದೀನಿ, ಅದನ್ನು ಹೇಗೆ ಬರೀಬೇಕು ಅಂತ ನೋಡಿ. ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ಹೌದಾ? ಸೊ ಇದನ್ನು ನಾವು ಯಾವ ಪಾಠದಿಂದ ಆಯ್ಕೆ ಮಾಡ್ಕೊಳ್ತೀವಿ? ಅದು ಪ್ರಸ್ತುತ ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ಬರೆದ ಚಪ್ಪಲಿಗಳು ಕೃತಿಯಿಂದ ಆಯ್ದ ಯುದ್ಧ ಗದ್ಯ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಬರಿತೀವಿ ಒಂದು ಮೊದಲಿಗೆ ಅದನ್ನು. ನೆಕ್ಸ್ಟು ಯಾರು ಯಾರಿಗೆ ಹೇಳಿದರು? ರಾಹುಲನು ಮನೆಯವರಿಗೆ ಹೇಳ್ತಾನೆ. ಯಾವ ಸಂದರ್ಭದಲ್ಲಿ? ಮಳೆಯಿಂದ ರಕ್ಷಣೆ ಪಡೆಯುವಾಗ. ನೋಡಿ, ಈ ರೀತಿ. ಸೊ ಇವೆಲ್ಲವನ್ನು ಕೂಡ ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ, ಬಹಳಷ್ಟು ಸಿಂಪಲ್ಲಾಗಿ ಬರಿಬೇಕಾಗುತ್ತೆ. ಅದೇ ರೀತಿ ಎಲ್ಲ ಒಂದು ಸಂದರ್ಭಗಳಲ್ಲಿ ಯಾವ ರೀತಿಯಾಗಿ ಅಂತ ಮೊದಲು ಎಲ್ಲಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ, ಯಾರು ಯಾರಿಗೆ ಹೇಳ್ತಾರೆ, ಯಾವ ಸಂದರ್ಭ. ಸೊ ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಈ ಥರದ ಪ್ರಶ್ನೆಗಳಿಗೆ ಈಸಿಯಾಗಿ ಉತ್ತರವನ್ನು ಬರಿಬೋದು. ಇನ್ನು ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಲ್ಲಿರ್ತಕ್ಕಂತಹ ಅಡಕವಾಗಿರುವಂತಹ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ಪದ್ಯಗಳನ್ನು ಕೊಡ್ತಾರೆ. ಸಂಕಲ್ಪ ಗೀತೆ ಭಾಳಷ್ಟು ಹಿಂದೆಲ್ಲ ಕೇಳಿರುವಂಥ ಪ್ರಶ್ನೆ, ಸಾರಾಂಶ ಬರೀರಿ ಅಂತ. ಇದನ್ನು ಬರೆದಿದ್ದಾರು ಜಿ ಎಸ್ ಶಿವರುದ್ರಪ್ಪನವರು, ಹೌದಾ? ಸೊ ಅದು ಯಾವ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ, ಅದರ ಸಾರಾಂಶ ಏನು, ಅದೆಲ್ಲವನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. ಸಾರಾಂಶ ಮೊದಲಿಗೆ ಆ ಒಂದು ಬರೆದಿರ್ತಕ್ಕಂಥವ್ರು ಯಾರು, ಅದರ ಸಾರಾಂಶ ಏನು, ನೆಕ್ಸ್ಟು ಅದರ ಒಂದು ಮೌಲ್ಯ ಏನು ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಈ ರೀತಿಯಾಗಿ ನೀವು ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಸಾರಾಂಶವನ್ನು ಬರಿಬೇಕಾಗುತ್ತೆ. ಓಕೆ, ಅಂದರೆ ನಿಮಗಿಲ್ಲಿ ಯಾವ ರೀತಿ ಬರಿಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೋಬೋದು. ಇನ್ನು ಮುಂದಿನದಾಗಿ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಕಂಠಪಾಠಕ್ಕೆ ಅಭ್ಯಾಸಕ್ಕೆ ಇರತಕ್ಕಂತಹ ಒಂದಷ್ಟು ಪದ್ಯಗಳಿದಾವೆ ಇಲ್ಲಿ ನೋಡ್ಬೋದು. ಸಂಕಲ್ಪ ಗೀತೆ ಖಂಡಿತ ಇದೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಇದು ಕೂಡ ಇದೆ. ನೆಕ್ಸ್ಟು ಹಲಗಲಿ ಬೇಡರು, ಹಸುರು ಅಂತಕ್ಕಂಥದ್ದು, ಈ ಎಲ್ಲ ಪದ್ಯಗಳು ನಿಮಗೆ ಕಂಠಪಾಠಕ್ಕಿದ್ದಾವೆ. ಸೊ ಇವುಗಳನ್ನು ನೀವೇನು ಮಾಡಬೇಕಾಗತ್ತೆ, ಕಂಠಪಾಠ ಮಾಡಿ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಸೊ ಮಾಡಿರ್ತೀರಿ, ಇನ್ನೊಂದು ಸರಿ ಅವುಗಳನ್ನು ಏನು ಮಾಡಿ ಅಂದರೆ ಪುನರ್ಮನನ ಮಾಡ್ಕೊಳ್ಳಿ. ಅದಾದಮೇಲೆ ಕವಿ ಕಾವ್ಯ ಪರಿಚಯ ಭಾಳ ಇಂಪಾರ್ಟೆಂಟಾಗಿ ನಿಮಗೆ ಬರುತ್ತೆ. ಸೊ ಇದು ಕೂಡ ಸಾಹಿತಿಗಳ ಅಥವಾ ಕವಿಗಳ ಪರಿಚಯವನ್ನು ಕೇಳ್ತಾರೆ. ಸೊ ಇದು ಯಾರ್ಯಾರು ಇದ್ದಾರೆ ಪ್ರಮುಖವಾಗಿ ಅವು ಅವರ ಒಂದು ಹೆಸರುಗಳನ್ನು ನೀವಿಲ್ಲಿ ಒಂದ್ಸರಿ ನೋಡಿಕೊಂಡು ಅವರ ಒಂದು ಜನನ, ಎಲ್ಲಿ ಜನಿಸಿದರು, ಅವರು ಏನನ್ನು ಬರೆದಿದ್ರು ಮತ್ತು ಅವರ ಕವನ ಸಂಕಲನಗಳು ಯಾವ್ಯಾವು ಮತ್ತು ಅವರನ್ನು ಯಾವ ಹೆಸರಿನಿಂದ ಕರೀತಾರೆ. ಸೊ ಇಲ್ಲಿ ಸಾರಾ ಅಬೂಬಕರ್ ಆಗಿರ್ಬೋದು, ಪುರೋಹಿತ ತಿರುನಾರಾಯಣಂಗ ನಾರಾಯಣ ಮತ್ತು ನರಸಿಂಹಾಚಾರ್ಯವರು, ಪುತಿನ ಅಂತ ಏನು ಕರಿತೀವಿ ಅವರು, ಹಾಗೆ ವಿನಾಯಕ ಕೃಷ್ಣ ಗೋಕಾಕ್ ಅಥವಾ ವಿ ಕೃ ಗೋಕಾಕ್ ಅಂತ ಕರಿತೀವಿ ಇವರು. ಸೊ ಈ ದೇವನೂರು ಮಹಾದೇವ ಅವರು, ಇವ್ರ ಬಗ್ಗೆ ಎಲ್ಲವನ್ನು ಕೂಡ ನೀವು ಸ್ಟಡಿ ಮಾಡಬೇಕು. ದುರ್ಗಸಿಂಹರವರು, ಜಿ ಎಸ್ ಶಿವರುದ್ರಪ್ಪನವರು, Da Ra Bendre ಅವರು, ಕುಮಾರವ್ಯಾಸ, ಕುವೆಂಪು, ರನ್ನ, ಲಕ್ಷ್ಮೀಶ ಇವರ ಬಗ್ಗೆ ನೀವು ಒಂದಷ್ಟು ಸ್ಟಡಿ ಮಾಡಿದರೆ ಅವರು ಎಲ್ಲಿ ಜನಿಸಿದರು ಮತ್ತು ಯಾವ ಕೃತಿಗಳನ್ನು ಬರೆದರು, ಅವರ ಒಂದು ಕಾವ್ಯನಾಮ ಏನು, ಇವುಗಳನ್ನು ನೀವು ಮತ್ತು ಅವರಿಗೆ ಬಂದಿರತಕ್ಕಂಥ ಬಿರುದುಗಳು ಯಾವುದು ಅಂತೇಳಿ ತಿಳ್ಕೊಂಡ್ರೆ ಸಾಕು. ಒಂದಷ್ಟು ನೆನಪಿಟ್ಕೊಳ್ರಿ, ಖಂಡಿತ ನಿಮಗೆ ಅಂಕಗಳು ಬಂದೇ ಬರ್ತವೆ.
ಇನ್ನೊಂದು ಪ್ರಮುಖವಾದಂಥ ಹಂತ ಏನಪ್ಪ ಅಂದರೆ ಒಗಟುಗಳ ಬಗ್ಗೆ ಪ್ರಶ್ನೆಗಳು ಕೇಳ್ತಾರೆ. ಸೊ ಒಗಟುಗಳ ಮೇಲೆ ಕೂಡ ನಿಮಗೆ ಪ್ರಶ್ನೆಗಳು ಬಂದೇ ಬರುತ್ತೆ. ಅದು ಎರಡು ಅಂಕಕ್ಕಾಗಿರ್ಬೋದು, ಒಂದು ಅಂಕಕ್ಕಾಗಿರ್ಬೋದು. ಆ ಒಗಟುಗಳನ್ನು ನೀವು ಬಿಡಿಸಿ ಅಂತಕ್ಕಂಥದ್ದು. ಇದಿಷ್ಟು ಸಿಂಹಾವಲೋಕನ ಅಂತ ಹೇಳ್ತಾ, ಸೊ ನೀವು ಈಗ ಅಭ್ಯಾಸವನ್ನು ಕಂಟಿನ್ಯೂ ಮಾಡಿ. ಇದಿಷ್ಟು ನಿಮಗಾಗಿ ಒಂದು ಪರೀಕ್ಷೆಯ ತಯಾರಿಗೆ ಕೊನೆ ಕ್ಷಣದ ತಯಾರಿ ಆಗಿತ್ತು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. All the best. ಎಲ್ಲರೂ ಪರೀಕ್ಷೆಯನ್ನು ಉತ್ತಮವಾಗಿ ಬರೀರಿ. ಧನ್ಯವಾದಗಳು.